ಏಳನ್ನ ಏಳರಿಂದ ಗುಣಿಸಿದಾಗ ಬರುವ ಉತ್ತರ ಇಷ್ಟ್ 46 ಬಂದೈತಿ.
ತಪ್ಪು.
ಇದು ಸರಿಯೋ ತಪ್ಪೋ? ಒಂದ್ ಕಡೆ ಸ್ಥಳ ಬದಲಾವಣೆ ಮಾಡಿ ಲೆಕ್ಕ ಸರಿ ಮಾಡ್ಬೇಕು.
ಟೀಚರ್,
ವೇಟ್.
ಟೀಚರ್.
Wait, wait.
Teacher,
ಅಣ್ಣ, 46 ಇತ್ತಲ್ಲ, ಅದ್ 46ನ ಅದ್ ಮ್ಯಾಗಿನ್ ತೆಗೆದ್ರು ರುಂಡ 46 ಐತದ. ವೇಟ್ ರಜಾ, ವೇಟ್
ನೋಡ್ರಿ.
ವೇಟ್. ಅವ್ನ್ ಆಗಲಿ ತಡ್ರಿ, ಅವ್ನ್ ಮಾಡಕ್ ಕೊಡ್ರಿ. ಅಪ್ಪ, ಏನಾಯ್ತು?
ಬಂದಿ.
ಏ ವಿರಿಯ.
ಅವ್ನ್ ಬಿಡ್ರಿ, ಮಾಡಕ್ ಬಿಡ್ರಿ ಒಂಚೂರು.
ಟೀಚರೇ, ವಿರಾಜ್ ಏನ್ ಮಾಡ್ತಾರ?
ಟೀಚರಿ.
ವಿರಾಜ್.
ಎಷ್ಟಾಯ್ತಪ್ಪ ರಜಾದ?
ಉಲ್ಟಾ 9 ಐತದ.
ನೀ ಏನ್ ಮಾಡಾಕತ್ತಿದಿ ಹೇಳು. ಎಷ್ಟ್ ಮಾಡಾಕತ್ತಿ ಹೇಳು, ಅಂಜಬೇಡ ಹೇಳು. ಏನ್ ಮಾಡಾಕತ್ತಿ ಇಲ್ಲಿ? ಏನ್ ಮಾಡಾಕತ್ತಿ? 9 ಮಾಡಾಕತ್ತಿ. ವಿಚಾರ ಮಾಡಿ ನೋಡೋದು ಆಯ್ತೇನು 9? ಈಗಿಡಿ ಇನ್ನೊಮ್ಮೆ ಎಲ್ಲಿ ತಲ್ಲಿಡು. ನೀವು 9 ಮಾಡಾಕತ್ತಿ, ಅದು ಗುಡ್, ಗೊತ್ತಾಗೈತಿ ನಿಂಗೆ. ಅದ್ರ 9 ಮಾಡಾಕ ವಿಚಾರ ಮಾಡ, ಯಾವ್ದು ತೆಗೆದ್ರ 9 ಆಕೈತಿ? ಹೆಂಗ್ ಬರಿತಿ 9? ವೇಟ್, ಅವನ ಮಾಡಾಕತ್ತ, ಅವ್ನ್ ಮಾಡಾಕತ್ತಾನ, ಇನ್ನೊಂದ್ ಚಾನ್ಸ್ ಅವ್. ನೋಡ್, ವಿಚಾರ ಮಾಡಿ ಹೆಂಗ್ ಬರಿತಿ 9? ಅಲ್ಲಿ ನೋಡ್ಬೇಡ, ಅಕ್ಷರ ನೋಡ್. ಬರಿತಿ ಹೆಂಗ್ ನೋಡು, ನೆನಪ್ ಮಾಡ್ಕೋ, ಎಲ್ಲಿ ಗ್ಯಾಪ್ ಇರ್ತೈತಿ. ರಜೆ ಮಾಡಿದಿಲ್ಲ ನೀಗೊಮ್ಮೆ. ನೀನ್ ವಿಚಾರ ಮಾಡಿ, ನೀ ನೋಡಿ.
ಟೀಚರ್, ಇವ್ ವೈಭವ್ ಸಣ್ಣ ಮಾಡ್ತಾವ.
ಎಷ್ಟಾಯ್ತು?